ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಒಂದು ನಾಲ್ಕು ದಿನ ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ. ಸಂಕ್ರಾಂತಿ ಬಂತು, ಹಾಗೆ ಮಗನ ಕರ್ಕೊಂಡು ಬರೋದು ಬಿಡೋದು, ಹೀಗಾಗಿ ಸ್ವಲ್ಪ ವಿಡಿಯೋ ಹಾಕೋದು ಡಿಲೇ ಆಗ್ತಾಯಿದೆ. ಚಿಕ್ಕ ಚಿಕ್ಕ ವಿಡಿಯೋ ಇರುತ್ತೆ, ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಹುಣ್ಣಿಮೆ ದಿನ ಸೋಮವಾರದ ವ್ಲಾಗು. ಲಾಸ್ಟ್ ಟೈಮ್ ನಾನು ಚಟ್ನಿ ಪುಡಿ ಮತ್ತು ಸಂಕ್ರಾಂತಿ ಕಾಳು ಮಾಡೋ ವಿಡಿಯೋ ಎಲ್ಲ ಹಾಕಿದ್ದೀನಿ. ಅವತ್ತು ಹುಣ್ಣಿಮೆ ಇರುತ್ತಲ್ವ, ನಮ್ಮ ಕಡೆಗೆ ರೊಟ್ಟಿ ಬುತ್ತಿ ಮಾಡ್ತಾರೆ. ನಾನು ಸಿಂಪಲಾಗಿ ಬುತ್ತಿ ಮತ್ತು ಚಟ್ನಿ ಪುಡಿ ಮಾಡಿ ನಮ್ಮ ಮನೆ ದೇವರಿಗೆ ನೈವೇದ್ಯ ಮಾಡಿದೆ. ಹಾಗೆ ಅವತ್ತು ಊರಿಗೆ ಹೋಗೋದಿತ್ತು. ನಾಳೆ ಸಂಕ್ರಾಂತಿ ಅಲ್ವಾ, ಹಾಗಾಗಿ ಇವತ್ತೇ ನಾನು ಸಂಕ್ರಾಂತಿ ಕಾಳು ಕೂಡ ರೆಡಿ ಮಾಡಿದ್ದೆ. ಅದನ್ನು ವಿಡಿಯೋ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಸೋಮವಾರ ಬೆಳಗ್ಗೆ ಇದೇ ಕೆಲಸ ಆಯಿತು, ಪೂಜೆ ಪುನಸ್ಕಾರ. ಸಂಜೆ ಊರಿಗೆ ಹೋಗೋಣ ಅಂತ ಎಲ್ಲ ಇವತ್ತೇ ಮಾಡಿ ಮುಗಿಸಿದೆ.
ಇದು ಬಂದ್ಬಿಟ್ಟು ಇದ್ರ ಮೇಲೆ ಐತಲ್ಲ, ಇದು ಇನ್ನೂರು ರೂಪಾಯಿ ತ್ರೀ
ಹಸ್ಬೆಂಡ್ ಬರೋದು ಲೇಟ್ ಆಯಿತು ಸಂಜೆ ಡ್ಯೂಟಿ ಮುಗಿಸ್ಕೊಂಡು, ಹಾಗಾಗಿ ಲೇಟಾಗಿ ನಾವು ಊರಿಗೆ ಹೋಗ್ತಾ ಇದ್ದೀವಿ.
ಐನೂರು ರೂಪಾಯಿ
ಊರಿಗೆ ಅಂದರೆ ತವ್ರ ಮನೆಗೆ ಹೋಗ್ತಾ ಇರೋದು. ಇಲ್ಲಿ ಗಂಡನ ಮನೆ ಇದು, ನಾವು ಮನೆ ಕಟ್ತಾ ಇದ್ದೀವಲ್ಲ ಅಲ್ಲಿ ಬಂದಿದ್ದೀವಿ.
ಪ್ಯಾಕ್ ಐನೂರು.
ಅಲ್ಲಿ ಸ್ವಲ್ಪ ಇಲ್ಲಿ ಮುಂದಗಡೆ ಪಿಲ್ಲರೆಲ್ಲ ಹಾಕಿದ್ರು, ಹಾಗೆ ಫೌಂಡೇಶನ್ನು ಹಾಕಿದ್ದಾರೆ ಮುಂದೆ.
ಇದು ಬಂದ್ಬಿಟ್ಟು ಇದ್ರ ಮೇಲೆ ಐತಲ್ಲ, ಇನ್ನೂರು ತ್ರೀ
ಅದಕ್ಕೆಲ್ಲ ನೀರು ಹಾಕೋದಿತ್ತು. ಮಣ್ಣು ಕೂಡ ಹೇರಿಸಿದ್ರು ನಮ್ಮ ಮನೆಯವರು.
ಐನೂರು ರೂಪಾಯಿ.
ಎರಡು ದಿನ ರಜೆ ತೊಗೊಂಡು ಬಂದಿದ್ದಾರೆ ಅಂತ ಹೇಳಿದ್ನಲ್ವ.
ಪ್ಯಾಕ್ ಐನೂರು.
ಮಣ್ಣಿತ್ತು, ಆ ಮಣ್ಣನ್ನು ಈ ಕತ್ಲಲ್ಲೇ ಹಾಕ್ತಾ ಇದ್ದಾರೆ ಫ್ರೆಂಡ್ಸು.
ದರ್ಶನ
ಸರಿಯಾಗಿ ಕಾಣ್ತಿಲ್ಲ.
ಈ ಕಡೆ ಬಿಡು.
ಬಂದು ಎಂಟೂವರೆ ಆಗಿತ್ತು ಆ ಟೈಮಲ್ಲಿ ನೋಡ್ಬೋದು. ನಾನು, ಹಸ್ಬೆಂಡು, ನನ್ನ ಮಗ.
ಬೆಳಕು.
ಇಲ್ಲಿ ಮಣ್ಣಿತ್ತು ಸ್ವಲ್ಪ, ಅದು ಫೌಂಡೇಶನಲ್ಲಿ ಒಳಗಡೆ ಎಲ್ಲ ಮಣ್ಣು ಹಾಕ್ತಾರಲ್ವ, ಮಣ್ಣು ಹಾಕ್ತಾ ಇದ್ದಾರೆ ಹಸ್ಬೆಂಡು. ನಾನು ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ.
ದರ್ಶನ
ನಾವು ಕೂಡ ಅಲ್ಲಿ ಫೌಂಡೇಶನ್ ಎಲ್ಲ ಹಾಕಿದ್ರಲ್ಲ, ಸ್ವಲ್ಪ ನೀರೆಲ್ಲ ಹಾಕಿದ್ವಿ.
ಈ ಕಡೆ
ಪಾಪ ಹಸ್ಬೆಂಡು ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ.
ಬೆಳಕು.
ನಾನು ಯಾರನ್ನಾದ್ರೂ ಕರ್ಕೊಂಡು ಬೆಳಗ್ಗೆ ಕೆಲಸ ಮಾಡಂತೆ ಬಿಡು ಅಂದೆ, ಆದರೂ ಕೇಳಲಿಲ್ಲ, ಒಬ್ಬರೇ ಹಾಕಿದರು. ನನ್ನ ಮಗನೂ ಸ್ವಲ್ಪ ಮಣ್ಣೆಲ್ಲ ಈ ಕಡೆ ಹಾಕಿದ. ನಾವು ಅಲ್ಲೆಲ್ಲ ನೀರು ಹಾಕಿ, ರಾತ್ರಿಯಾಗಿತ್ತು ಊರಿಗೆ ಬಂದಾಗ, ಅಲ್ಲೇ ಹತ್ತಿರ ಅಲ್ವಾ, ಬಂದ್ವಿ. ಬಂದು ಊಟ ಮಾಡಿ ಮಲಗಿದ್ವಿ. ಇದು ನೆಕ್ಸ್ಟ್ ಡೇ ಫ್ರೆಂಡ್ಸ್. ನೆಕ್ಸ್ಟ್ ಬೆಳಗ್ಗೆ ಹಾಗೆ ವಿಡಿಯೋ ಮಾಡಿಕೊಂಡೆ ಮನೆ ಮುಂದೆ. ಬೆಳಗ್ಗೆ ಏನೋ ಚೆನ್ನಾಗಿರುತ್ತೆ ವ್ಯೂ. ಹಾಗೆ ಇಲ್ಲಿ ನೋಡ್ಬೋದು ಮೇಲೆ ಅಲ್ಲಿ ಅಳಿಲು ಹೋಗ್ತಾ ಇತ್ತು.
ಕೋಳಿಗಳು, ಮಾವಿನ ಮರ ಇದೆ ಇಲ್ಲಿ ಮುಂದೆನೆ. ನೆನೆ ಬಿಟ್ಟಿದೆ ನೋಡಿ, ಇಷ್ಟು ಬೇಗ ಫುಲ್ಲು ನೆನೆ ಬ ಬಿಟ್ಟಿದೆ ಇದು. ನೆನೆ ಅಂದರೆ ಅದು ಹೂವು. ತವ್ರ ಮನೆ ಮತ್ತು ಗಂಡನ ಮನೆ ಒಂದು ಹತ್ತು ಹತ್ತು ಕಿಲೋಮೀಟರ್ ದೂರ ಇರುತ್ತೆ. ಮನೆ ಕಟ್ತಾ ಇರೋದ್ರಿಂದ ಹಸ್ಬೆಂಡ್ ರಜೆ ಇದ್ದರೆ ಊರಿಗೆ ಬಂದುಬಿಡ್ತಾರೆ. ಹಬ್ಬ ಇತ್ತಲ್ವ, ಹಾಗೆ ನಾವು ಕೂಡ ಬಂದ್ವಿ. ನಾನು ಮಗ ಇಬ್ಬರೇ ಮನೆಯಲ್ಲಿ, ಅಲ್ಲೇನು ಮಾಡೋದು ಅಂತ. ಇವರು ಕೂಡ ಫೋನ್ ಮಾಡಿದರು, ಅಮ್ಮ ಮತ್ತು ಅತ್ತಿಗೆ ಎಲ್ಲ ಇಲ್ಲಿಗೆ ಬಂದ್ವಿ. ಇವತ್ತು ಸಂಕ್ರಾಂತಿ, ಎಲ್ಲ ಕಸ ಹೊಡೆದು ನೆಲ ಒರೆಸಿ ಇಲ್ಲಿ ಕೂಡ ರಂಗೋಲಿ ನೋಡ್ಬೋದು. ಈ ರೀತಿಯಾಗಿ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀವಿ. ಮತ್ತು ನಮ್ಮ ಕಡೆಗೆ ಹೊಳೆ ಜಾತ್ರೆ ಅಂತ ಮಾಡ್ತಾರೆ ಫ್ರೆಂಡ್ಸ್. ನಮಗೆ ನಿಯರಲ್ಲಿ ಒಂದು ಎರಡು ಮೂರು ಊರುಗಳು ಸಿಗುತ್ತೆ. ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ, ಅದೇ ಊರಿಗೆ ಹೋಗೋಣ ಅಂದರು ನಮ್ಮ ಅತ್ತಿಗೆ. ಹಸ್ಬೆಂಡು ಅಲ್ಲಿ ಮನೆ ಹತ್ರ ಕೆಲಸ ಇದೆ, ನಾನು ಆಮೇಲೆ ಬರ್ತೀನಿ, ನೀವೆಲ್ಲರೂ ಹೋಗಿ ಅಂದರು. ಹಾಗಾಗಿ ನಾನು ನಮ್ಮ ಅತ್ತಿಗೆ ಅಣ್ಣನ ಮಗಳು ಹೋಗ್ತಾಯಿದ್ದೀವಿ. ಅಣ್ಣನ ಮಗ ನನ್ನ ಮಗ ಹಸ್ಬೆಂಡ್ ಜೊತೆ ಬರ್ತೀವಿ ಅಂದರು. ನಾವು ರೆಡಿಯಾಗಿದ್ದೀವಿ ನೋಡ್ಬೋದು ಫ್ರೆಂಡ್ಸ್. ಹಾಗೆ ವಿಡಿಯೋ ಮಾಡಿಕೊಂಡೆ. ಬನ್ನಿ, ಯಾವ್ಯಾವ ಊರಿಗೆ ಹೋಗಿದ್ವಿ ಏನನ್ನೋದನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಯಾವ ಊರಿಗೆ ಹೋಗಿದ್ವಿ ಜಾತ್ರೆಗೆ ಅಂತ. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆದ್ವಿ ಬೇಗ ಬೇಗನೆ. ಇವಾಗ ಹೋಗ್ತಾ ಇದ್ದೀವಿ. ನಾವು ನಾಲ್ಕು ಜನ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ನೋಡಿ ಫ್ರೆಂಡ್ಸ್, ಅಷ್ಟು ದೂರದಲ್ಲಿದೆ. ಹಾಗೆ ನಮ್ಮ ಮನೆ ಹತ್ತಿರದ ಇನ್ನೊಂದು ಹುಡುಗಿ ಇದ್ಲು, ಅವಳು ಕೂಡ ಬರ್ತಾ ಇದ್ದಾಳೆ. ನಾಲ್ಕು ಜನ ಹೋಗ್ತಿದ್ದೀವಿ. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟು ನಾವು ಯಾವ ಊರಿಗೆ ಹೋಗಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ಯಾರಿದ್ದೀರಾ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you.